AgriBrand YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಹನ್ಕುಂಟಿ ಗ್ರಾಮದಲ್ಲಿದ್ದೀನಿ. ಇಲ್ಲೊಬ್ರು ರೈತರು ಈಗ ಕುರಿ ಸಾಕಾಣಿಕೆ ಆಗಿರ್ಬೋದು, ಮೇಕೆ ಸಾಕಾಣಿಕೆಗಾಗಿರ್ಬೋದು, ಮತ್ತೆ ಆ ಮತ್ತು ಆಕಳಿಗಾಗಿ ಅವ್ರು ಏನು ಮಾಡ್ಕೊಂಡ್ರೆ ಸೈಲೇಜ್ ಮೇವನ್ನು ರೆಡಿ ಮಾಡ್ಕೊಂಡ್ರೆ. ಅವು ಅದು ಇವಾಗ ಮಾಡಿ ಒಂದು ತಿಂಗಳೈತಿ. ಅದನ್ನ ಯಾವ ಥರ ಅವನ್ನ ಮಾರ್ಕೆಟಿಂದ ಮಾಡ್ಬೋದಾ ಅಥವಾ ಅವ್ರು ಏನು ತಮ್ಮ ಮನೆಗೆ ಮಾಡ್ಕೊಂಡಾರ, ಆಮೇಲೆ ಮಾಡಿದ್ದು ಹೆಂಗೆ ವಿಧಾನ, ಆಮೇಲೆ ಬ ಮಾಡಿದ ನಂತರ ಎಷ್ಟು ದಿನಕ್ಕೆ ಇದನ್ನ ಬಳಸ್ಬೇಕು, ಆಮೇಲೆ ಇದು ಯಾವ ಥರ ಅವಕ್ಕೆ ಆಹಾರ ಹೆಲ್ಪ್ ಆಗುತ್ತಾ ಅಂತ ಅವ್ರು ಕೇಳ್ಕೊಂತ ಹೋಗೋಣ. ನಮಸ್ತೆ, ನಿಮ್ಮ ಹೆಸರು ಮತ್ತು ನಿಮ್ಮ ವಿಳಾಸ?
ನಮಸ್ಕಾರ, ನಾಗರಾಜ್ ಗುರ್ಕಾರ್ ಅಂತೇಳಿ. ಹೇಳಿ ಸರ್.
ಈಗ ನೀವು ಸೈಲೇಜ್ ಮೇವು ರೆಡಿ ಮಾಡ್ಕೊಂಡ್ರಿ, ಯಾವ ಥರ ರೆಡಿ ಮಾಡ್ಕೊಂಡ್ರಿ, ಇದು ಎಷ್ಟು ದಿನದ ನಂತರ ಇದನ್ನ ಓಪನ್ ಮಾಡ್ಬೇಕು, ಯಾವ ಥರ ರೆಡಿ ಆಗಿತ್ತು?
ಇದು ಮೆಕ್ಕೆಜೋಳದಿಂದನ ಸೈಲೇಜ್ ಮಾಡಿರೋದು. ಅಂದ್ರೆ ಎಪ್ಪತ್ತೆರಡು ಎಪ್ಪತ್ತೈದರಿಂದ ಎಂಬತ್ತು ದಿನದ ಇದ್ದಾಗನ ತೆನಿ ಸಮೇತನ ಇದನ್ನ ಪೂರ ಬುಡ ಸಮೇತ ಕಟ್ ಮಾಡಿ ಈ ಚಾಪ್ ಕಟ್ರಿಗೆ ಹಾಕೊಂಡು ಒಂದ್ ಇಂಚು ಒಂದೂವರೆ ಎರಡು ಇಂಚು ಆಗತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಚಾಪ್ ಕಟ್ರಿಗೆ ಹಾಕಿ ತೆನಿ ಸಮೇತನ ಆ ಅದನ್ನ ಇದು ಹಸಿ ಇದ್ದಾಗನ ಅಲ್ಲಿದ್ದ ಕಟ್ ಮಾಡ್ಕೊಂಬಂದು ಇಲ್ಲಿ ಚಾಪ್ ಕಟ್ರಿಗೆ ಹಾಕಿ
ಇಲ್ಲಿತ್ತು ಮೇವನ್ನು ಕಟ್ ಮಾಡ್ಕೊಂಡು
ಹಾ ಕಟ್ ಮಾಡ್ಕೊಂಬಂದು ಚಾಪ್ ಮಾಡಿ ಚಾಪ್ ಮಾಡಿ ಇವು ಏನದವಲ್ರಿ D S P silage bag ಅಂತೇಳಿ.
ಇವು ಸೈಲೇಜ್ಗೆ ಆಗಿರುವಂತ ಬ್ಯಾಗ್ ರೀ.
ಹಾಂ ರೀ, ಅವು ಟನ್ನಿನವು ರೀ. ಇವು ಒಂದೊಂದು ಟನ್ನಿನ.
ಒಂದು ಟನ್ ರೀ,
ಇವು ದೊಡ್ಡವು ಏನದವಲ್ಲ ಇವು ಒಂದೊಂದು ಟನ್ನಿನವು.
ಒಂದು ಟನ್
ಇದು ಐವತ್ತು ಕೆ ಜಿ ಬ್ಯಾಗ್.
ಐವತ್ತು ಕೆ ಜಿ.
ಹಾಂ, ಐವತ್ತು ಕೆ ಜಿ ಬ್ಯಾಗ್. ಇದಕ್ಕೆ ಏನು ಮಾಡಿದ್ರಿ, ಇಲ್ಲಿ ಟೋಟಲಿ ಚಾಪ್ ಆಗಿದ್ದನ್ನ ಮೆಕ್ಕೆಜೋಳ ಮತ್ತು ತೆನಿ ಏನಿರ್ತಲ್ರಿ ಹಾಲ್ಗಾಳ, ಅದ್ರ ಸಮೇತ ಏನು ಮಾಡಿದ್ವಿ, ಇದಕ್ಕೆ ಫಿಲ್ ಮಾಡಿದ್ವಿ.
ಹ್ಮ್
ಫಿಲ್ ಮಾಡೋಕ್ಕಿಂತ ಮುಂಚೆಗೆ ಏನು ಮಾಡ್ತೀವಿ ಅಂದ್ರೆ ಇದ್ರ ಒಳಗೆ ಮತ್ತೊಂದು ಡಬಲ್ ಕವರ್ ಇರ್ತರಿ, ಅದನ್ನೆಲ್ಲ ನೀಟಾಗಿ ಹಾಕಿ ಎರಡು ಕವರ್ ಹಾಕಿ ಮ್ಯಾಲ ಇದು ಒಂದು ಇರುತ್ತೆ.
ಹ್ಮ್
ಲೇಯರ್ ಬೈ ಲೇಯರ್ ಬೈ ತುಳಿಯೋದು. ಇದ್ರೊಳಗೆ ಇಬ್ಬರನ್ನ ನಿಲ್ಲಿಸಿ ಇದನ್ನ ಚಾಪ್ ಮಾಡಿದ ಮೆಕ್ಕೆಜೋಳ ಅದ್ರಾಗ ಹಾಕ್ತಾ ಹಾಕ್ಯಂತ ಒಂದು ಒಂದೂವರೆ ಫೀಟ್ ಹೈಟ್ ಆದ್ಗಡ್ಲೆ ಒಂದು ಇದನ್ನ ರೆಡಿ ಮಾಡ್ಕೊಂಡಿದ್ವಿ. ಉಪ್ಪು ಮತ್ತು ಬೆಲ್ಲ, ಆಮೇಲೆ ಹಾಂ ಉಪ್ಪು ಬೆಲ್ಲ ಮಿನರಲ್ ಮಿಕ್ಸರ್ ಒಂದು ಇಪ್ಪತ್ತು ಲೀಟ್ರ್ can ಇದು ಬಕೆಟ್ ಒಳಗೆ ಅದನ್ನ ರೆಡಿ ಮಾಡಿ ಇಟ್ಕೊಂಡು ಲೇಯರ್ ಬೈ ಲೇಯರ್ ಬೈ ತುಳ್ದಾಗಲ್ಲ ಅದಕ್ಕೆ ಸಿಂಪಡಣೆ ಮಾಡೋದು ಒಂದೊಂದು ಲೀಟ್ರ್.
ಹ್ಮ್ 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 ಅದಕ್ಕೆ ನೀರು ಸಿಂಪಡಣೆ ಮಾಡ್ಕೊಂತ ಹೋಗೋದು ಅಲ್ಲೇ ಕರಗಿಸಿದ್ದು.
ಹಾಂ, ಅದು ಬೆಲ್ಲ ಉಪ್ಪು ಮಿನರಲ್ ಮಿಕ್ಸರ್ ಇದನ್ನ ಲೇಯರ್ ಬೈ ಲೇಯರ್ ಇದನ್ನ ಸಿಂಪಡಣೆ ಮಾಡಿದ್ವಿ.
ಹ್ಮ್ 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 ಹ್ಮ್
ಅದ್ರಂಗ ಇದು ಈ ಒಂದು ಒನ್ ಟನ್ನಿನ ಬ್ಯಾಗಿಗೆ ಇಪ್ಪತ್ತು ಲೀಟ್ರ್ ಅದನ್ನ ಸಿಂಪಡಣೆ ಮಾಡಿದ್ವಿ. ಇಪ್ಪತ್ತು ಲೀಟ್ರ್ ಸ್ವಲ್ಪ ಕಡಿಮೆ ಅನ್ಕೊಂಡ್ರೆ ಒಂದು ಹತ್ತು ಹನ್ನೆರಡು ಹದಿಮೂರು ಲೀಟ್ರ್ ಸಿಂಪಡಣೆ ಇದಕ್ಕೆ ಮಾಡಿದ್ವಿ.
ಹ್ಮ್
ಸೊ ಅದೇ ರೀತಿ ಇದ್ರಾಗ ಒಂದು ಐದು ಟನ್ನು ಐದು ಬ್ಯಾಗ್ ಮಾಡಿದ್ವಿ ದೊಡ್ಡವು. ಆಮೇಲೆ ಐವತ್ತು ಕೆ ಜಿ ಒಂದಿಷ್ಟು ಅದು ಟೋಟಲ್ ಒಂದು ಆರು ಟನ್ ಆರು ಟನ್ ಮೇವು ಮಾಡ್ಕೊಂಡು ಅದು ಭಾಳ ಏನು ಹೋಗಿಲ್ರಿ, ಒಂದು ಅರ್ಧ ಎಕರೆಗಿಂತ ಕಡಿಮೆನೇ ಯೂಸ್ ಮಾಡೀವಿ.
ಆರು ಆರು ಟನ್. ಅಂದ್ರೆ ಎಷ್ಟು ಎಕರೆದಲ್ಲಿ ಇರುವಂತ ಮೇವನ್ನು ಇಷ್ಟು? ಅರ್ಧ ಎಕರೆಗಿಂತ ಕಡಿಮೆ ರೀ.
ಹಾಂ ಹಾಂ ಅಷ್ಟೇ ಸಾಕಾಗತ್ತೆ ರೀ ಅದು.
ಹ್ಮ್ ಇಷ್ಟೇ ಇತ್ತನ್ರಿ? ಹ್ಮ್
ಒಂದು ಅರ್ಧ ಎಕರೆ ಆದ್ನಂದ್ರೆ ಇನ್ನೂ ಇನ್ನೂ ಸ್ವಲ್ಪ ಹೆಚ್ಚಿಗೆನೇ ಆಯ್ತು ನಮ್ಗೆ ಅದು.
ಹ್ಮ್
ಉಳಿತಿ ಮತ್ತು ಬೇರೆ ಬೇರೆ ಒಬ್ರಿಗೆ ಕೊಟ್ಟು ಕಳಿಸಿದ್ವಿ ಕೊಟ್ಟು ಕಳಿಸಿದ್ವಿ.
ಬೇರೆ ಆದ್ರೆ ಮೇವು ಕಟ್ ಕಸಿದ್ರಿ. ಹ್ಮ್ ಹ್ಮ್ ಅದನ್ನ ಹೆಂಗ್ ಮಾರಾಟ ಮಾಡಿದ್ರಿ?
ಅದೇನಿಲ್ಲ ರೀ, ಮಾರಾಟ ಇಲ್ಲ, ನಮ್ಮವ್ರಿಗೆ ಕೊಟ್ಟು ಕಳ ಅವರು ದನ ಭಾಳ ಇದ್ವಾ, ಹಾಗಾಗಿ ಅವ್ರಿಗೆ ಕಳಿಸ್ಕೊಟ್ವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಸೈಲೇಜ್ ಮಾಡೇ ಕೊಟ್ ಕಸಿದ್ರಿ?
ಇಲ್ಲ, ಸೈಲೇಜ್ ಮಾಡಲಿಲ್ಲ ರೀ, ಅವ್ರು ಅಲ್ಲೇ ಮಾಡ್ಕೊಳ್ರಂತೆ ಹಂಗಾಗಿ ಕಟ್ ಕಳ್ಸಿ.
ಹಾಗೆ ಹಿಡಿ ಅವ್ರು ಚಾಪ್ ಕಟ್ರಲ್ಲೇ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊರಿ.
ಹೌದು, ಸ್ವಲ್ಪ ಉಳ್ದಿತ್ತು ಕೊಟ್ಟು ಕಳಿಸಿದ್ವಿ.
ಹ್ಮ್ ಹ್ಮ್ ಇದು ಈ ತರ ಬ್ಯಾಗ್ ತುಂಬಿಂದ ಎಷ್ಟು ದಿನಕ್ಕೆ ಈ ಸೈಲೇಜ್ ಮೇಲೆ ಹೊರತೀವಿ?
ಇದು ಫರ್ಮೆಂಟೇಷನ್ ಆಗಕ್ಕೆ ತರ್ಟಿ ಡೇಸ್ ಆದ್ರೆ ಸಾಕು ರೀ, ಮೂವತ್ತು ದಿನ ಸಾಕು.
ಮೂವತ್ತು ದಿವಸ ಸಾಕು.
ಕೆಲವೊಬ್ರು ನಲ್ವತ್ತೈದು ದಿನ ಹೇಳ್ತಾರೆ, ಕೆಲವೊಬ್ರು ಇಪ್ಪತ್ತೈದು ದಿನಕ್ಕೆ ಬಂದಿರ್ತಂತಾರೆ.
ಹ್ಮ್. ಹ್ಮ್ ಹ್ಮ್
ಸೊ ಹಂಗಾಗಿ ನಾವು ಒಂದು forty five day thirty days ಆದಮೇಲೆ ಓಪನ್ ಮಾಡಿದ್ರ ಅಂತೇಳಿ ಇನ್ನೂ ಇವತ್ತು ಓಪನ್ ಮಾಡಿಲ್ಲ, ಇವತ್ತು ನಿಮ್ಮ ಮುಂದೆನ ಓಪನ್ ಮಾಡೋಣ.
ಹ್ಮ್. ಈಗ ಈ ಮೇವು ಯಾವ ತರ ಆ ಪಶುಆಹಾರ ಮತ್ತು ಈ ಆಕಳ ಆ, ಅಂದ್ರ ಆಡಿಗೆ ಮತ್ತು ಮೇಕೆಗೆ ಯಾವ ತರ ಹೆಲ್ಪ್ ಆಗುತ್ತೆ?
ಸರ್, ಇದು ಪೌಷ್ಟಿಕ ಆಹಾರ. ನಾವೇನೀಗ ಹೊರಗಡೆಯಿಂದ ಏನು ಫುಡ್ಡು ಫೀಡ್ ತಂದು ಕೊಡ್ತೀವಲ್ಲ, ಅದ್ರ ಸರಿಸಾಮನಾಗಿರ್ತಕ್ಕಂಥದ್ದು. ಈ ಮಳೆಗಾಲಕ್ಕೆ ಒಳ್ಳೆ ಉತ್ತಮ ಆಹಾರ ಇದು. ಯಾಕಂದ್ರೆ ಆ ಟೈಮಲ್ಲಿ ಇದು ರಸಮೇವು ಅಂತ ಅಂತಾರೆ ಇದಕ್ಕೆ.
ಹ್ಮ್.
ಹಸಿಮೇವು ರಸಮೇವು ಎರಡೂ ಇದರಲ್ಲಿ ಪೌಷ್ಟಿಕಾಂಶ ಇರ್ತಾ, ಹಾಲುಗಳಿರ್ತಕ್ಕಂಥ ಮೆಕ್ಕೆಜೋಳ ಇರ್ತೈತಿ. ಹಾಗಾಗಿ ಇದು ಒಳ್ಳೆ ಉತ್ತಮವಾದ ಕುರಿಗೆ ಮತ್ತು ದನಗಳಿಗೆ ಉತ್ತಮವಾದ ಆಹಾರ.
ಹ್ಮ್ ಹಂಗಂದ್ರೆ ಇದನ್ನ ಬಿಡೋದಿಲ್ಲ ಅವು ತಿನ್ನಕ್ಕೆ, ಯಾಕಂದ್ರೆ ಅದು ಉಪ್ಪು ನೀರು ಮತ್ತೆ ಎಲ್ಲಾ ಮಿನರಲ್ಸ್ ಇರೋದ್ರಿಂದ.
ಅಲ್ಲ, ಉಪ್ಪು ನೀರು ಮಿನರಲ್ ಮಿಕ್ಸರ್ ಇರ್ತೈತಲ್ರಿ, ಇದು ಒಂದು ಫರ್ಮೆಂಟೇಷನ್ ಆದ್ಮೇಲೆ ಒಂದು ಒಳ್ಳೆ ಫುಡ್ ಆಗಿರ್ತೈತಿ. ಸೊ ಹಾಗಾಗಿ ಭಾಳ ರುಚಿ ಇರ್ತೈತಿ ಕುರಿ ದನಕ್ಕೆ.
ಹ್ಮ್. ಇದು ಈಗ ನೀವು ಮಾರಾಟಕ್ಕೆ ಮಾಡ್ಕೊಂಡ್ರೆ ಅಥವಾ ಸ್ವಂತಕ್ಕೆ ಮಾಡ್ಕೊಂಡ್ರೆ?
ಇಲ್ಲ, ಸ್ವಂತಕ್ಕೆ.
ಹಂಗ ಪ್ರತಿಯೊಬ್ರು ಇದೇ ತರನ ದನ ಸಾಕ ಅಂದ್ರ ಪಶು ಸಾಕಾಣಿಕೆ ಮಾಡೋರಾಗಿರ್ಬೋದು ಮತ್ತ ಆಡು ಕುರಿ ಸಾಕಾಣಿಕೆ ಮಾಡೋರು ಸ್ವಂತ ಮಾಡ್ಕೊಂಡ್ರೆ ಹೆಂಗ?
ಭಾಳ ಒಳ್ಳೆಯ ಕೆಲಸ ಅದು. ಯಾಕಂದ್ರೆ ಒಂದು ಕೆ ಜಿಗೆ ಏಳು ರೂಪಾಯಿ ಐತಿ ಮಾರ್ಕೆಟಲ್ಲಿ,
ಹ್ಮ್.
ನಿಮಗೂ ಗೊತ್ತಿರೋದೆ.
ಹ್ಮ್.
ಕೆ ಜಿಗೆ ಏಳು ರೂಪಾಯಿ ಪ್ರೆಸೆಂಟ್ ನಡೆದೈತೆ.
ಹ್ಮ್.
ಈಗ ಆರು ಟನ್ ಅಂದ್ರೆ ಎಷ್ಟಾಯ್ತು ರೀ ದುಡ್ಡು?
ಒಂದು ಕ್ವಿಂಟಲ್ಗೆ ರೀ?
ಹಾಂ, ಸೊ ಹಾಗಾಗಿ ಅದನ್ನು ಸ್ವಲ್ಪ ರೈತರು ಅರ್ಥ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಅರ್ಥ ಮಾಡ್ಕಂದ್ರೆ ಇದು ನಮಗೆ ಒಳ್ಳೆ ಆಹಾರ.
ನಾವ್ ಯಾಕೆ ಒಂದ್ ಅರ್ಧ ಎಕರೆದಾಗ ಒಂದ್ ಇಪ್ಪತ್ತು ಗುಂಟೆ ಹೊಲದಲ್ಲೇ ಒಂದ್ ಹತ್ತು ಗುಂಟೆ ಹೊಲದಲ್ಲೇ ಮಾಡ್ಕೊಂಡ್ರೆ, ಯಾಕಂದ್ರೆ ಎಲ್ಲಾರ ಮನೆಯಲ್ಲಿ ಚಾಪ್ ಕಟ್ಟರ್ ಇರುತ್ತೆ.
ಹ್ಮ್ ಎಸ್, ಮಾಡ್ಬೋದು ರೀ, ಆರಾಮ್ ಮಾಡ್ಬೋದು. ಹೌದು,
ಆಮೇಲೆ ಈ ಮೇವು ನಮ್ಮ ಮೆಕ್ಕೆಜೋಳ ನಾವ್ ಹಾಕೊಂಡಿದ್ವು ಅಂದ್ರೆ ಆಗೋತು. ಮತ್ತೇನು ಉಪ್ಪು ನೀರು ಕಾಮನ್ ಆಗಿ ಮಿನರಲ್ಸ್ ಅಂತ ತಂದ್ ರೆಡಿ ಮಾಡಿ ಬ್ಯಾಗ್ ಅಂತ.
ಅದೇನು ಮಿನರಲ್ ಮಿಕ್ಸರ್ ಒಂದು ಕೆ ಜಿದ ಎರಡು ನೂರ ಐದು ಮುನ್ನೂರು ರೂಪಾಯಿ ಇರುತ್ತೆ ಭಾಳ ಇಲ್ಲ ಸರ್.
ಈ ಬ್ಯಾಗ್ ಎಷ್ಟು ಬೀಳ್ಬೋದ್ರಿ ಇವು?
ಇದು ಏಳ್ನೂರ ಐವತ್ತು ರೂಪಾಯಿ ಐತ್ರಿ ದೊಡ್ಡದು, ಇದು ಎಪ್ಪತ್ತೈದು ರೂಪಾಯಿ.
ಹ್ಞೂ ಎಪ್ಪತ್ತೈದು ರೂಪಾಯಿ.
ಹ್ಞೂ
ಇಂಥವು ಸಣ್ಣ ಸಣ್ಣ ಬ್ಯಾಗ್ ತಂದು ರೆಡಿ ಮಾಡ್ಕೋಬಹುದು ವರ್ಷ ಪೂರ್ತಿ.
ಮಾಡ್ಕೋಬೋದು ಸರ್, ಆರಾಮ್ ಸರ್, ಆರಾಮ್ ಸರ್, ಆರಾಮ್.
ಈಗ ನಾವು ಹಿಂದಿನ ಆ, ಪದ್ಧತಿ ಅಂದ್ರ ಬಣಿ ಹೊಟ್ಟಿ ಆ ಬಣಿಯಿಂದ ಮೇವು ಹಿರಿದು ಕೊಡ್ತಿದ್ವಿ. ಈಗ ಇದು ಅದೇ ಸೂಕ್ತನ, ಇದು ಸೂಕ್ತನ?
ಅಲ್ಲ, ಅದು ಡ್ರೈ ಫುಡ್, ಅದು ಡ್ರೈ ಫುಡ್ ಅದು ಅದು ಪೂರ ಒಣಮೇವು, ಅದು ಬಣಿ ಒಟ್ಟಿಗೆ ಅದು.
ಹ್ಮ್. ಹ್ಮ್.
ಇದು ರಸಮೇವು, ಹಸಿ ಇರ್ತೈತಿ.
ಯಾವಾಗ್ಲೂ ಹಸಿರು.
ಹೌದು, ಒಳಗ ಅದು ಫರ್ಮೆಂಟೇಷನ್ ಆದ್ಮೇಲೆ ಹಸಿನೂ ಇರ್ತೈತಿ, ಒಂದು ಫಿಫ್ಟಿ ಪರ್ಸೆಂಟೇಜ್ ಮಾಯ್ಶ್ಚರ್ ಇರ್ತೈತಿ, ಫಿಫ್ಟಿ ಪರ್ಸೆಂಟ್ ಡ್ರೈ ಇರ್ತೈತಿ.
ಹ್ಮ್. ಡ್ರೈ.
ಹಿಂಗಾಗಿ ಇದು ಅವು ದನಗಳಿಗೆ ಒಳ್ಳೆ ಆಹಾರ.
ಒಳ್ಳೆ ಆಹಾರ ಸರ್. ಕುರಿಗಳಿಗೆ ಆ್ಯಕ್ಚುಲಿ ಕುರಿಗಿನ ಒಳ್ಳೆ ಆಹಾರ. ಈ ದೊಡ್ಡ ದೊಡ್ಡ ನೀವು ಫಾರ್ಮ್ ಮಾಡಿರ್ತಾರ, ಯಾವ ಡೈರಿ ಫಾರ್ಮ್, ಆಲ್ಮೋಸ್ಟ್ ಅಲ್ಲಿ ಇದನ್ನೇ ಬಳಸೋದು ಅವ್ರು.
ಹ್ಮ್ ಹ್ಮ್ ಆಲ್ಮೋಸ್ಟ್ ಆಲ್ ಇದನ್ನೇ ಬಳಸೋದು.
ಹೌದು, T M T M R ಅಂತೇಳಿ ಟೋಟಲ್ ಮಿಕ್ಸ್ ರೇಷನ್ ಅಂತೇಳಿ ಮಾಡಿ ಆ ಟಿ ಎಮ್ ಆರ್ಗೆ ಇದನ್ನ ಫಿಫ್ಟಿ ಪರ್ಸೆಂಟೇಜ್ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಒನ್ ಟೈಮ್ ಹಾಕ್ಬಿಡ್ತಾರೆ ಫುಡ್ನ, T M R total mix ration ಅಂತೇಳಿ. ಇವತ್ತು ಪೂರ ಒಂದು ದಿನಕ್ಕೆ ಆಕಳಿಗೆ ಎಷ್ಟು ಬೇಕು ಅದು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಫಿಫ್ಟಿ ಪರ್ಸೆಂಟೇಜ್ ಹಸಿಮೆ ಒಂದಿಷ್ಟು ಅದಕ್ಕೆ ಏನೇನು ಹಾಕ್ಬೇಕು ಒಂದು ಒಮ್ಮಿಗ್ಲೆ ಹಾಕಿ ಇದು ಯಥೇಚ್ಛವಾಗಿ ಬಳಸ್ತಾರೆ. ಈಗ ಆಲ್ಮೋಸ್ಟ್ ಆಲ್ ಸೈಲೇಜ್ ಬಗ್ಗೆ ಭಾಳ ಅವೇರ್ನೆಸ್ ಮೂಡೈತಿ ಜನಗಳಿಗೆ.
ಹ್ಮ್ ಒಟ್ಟು ಅದೇನ ಇದು ಅವಶ್ಯಕತೆ ಐತಿ ಅನ್ನೋ ಮಟ್ಟಕ್ಕೆ ಎಲ್ಲರಿಗೂ ಮಂದಾಟ ಆಗೈತ್ರಿ.
ಎಸ್, ಹೌದು.
ಇದು ನೀವು ಈ ಮೇವನ್ನ ಯಾವ ರೀತಿ ರೂಪ ಕೊಡ, ಬೆಳಿಗ್ಗೆ ಸಾಯಂಕಾಲ ಈ ತರ ಎನಿ ಟೈಮ್ ಕೊಡ್ಬೋದು ಕೊಡ್ಬೋದು.
ಇಲ್ಲ, ಯಾವಾಗಾದ್ರೂ ಕೊಟ್ಕೋಬೋದು, ಒನ್ ಟೈಮ್ ಟೂ ಟೈಮ್ಸ್. ಅದು ನಮ್ಗೆ ಜಾಸ್ತಿ ಕ್ವಾಂಟಿಟಿ ಇತ್ತಂದ್ರೆ ಟೂ ಟೈಮ್ಸ್ ಕೊಡ್ರಿ, ಇಲ್ಲಾಂದ್ರೆ ಒನ್ ಟೈಮ್ ಕೊಡ್ರಿ ಸರ್.
ಹ್ಮ್ ಒನ್ ಟೈಮ್ ಅಂದ್ರೆ ಕುರಿಗೆ ಆಗಿರ್ಬೋದು, ಆಕಳಕ್ಕೆ ಆಗಿರ್ಬೋದು.
ಹೌದು, ಹಾಂ, ಕುರಿ. ಹೌದು,
ಇವತ್ತು ನಾವು ಓಪನಿಂಗ್ ಮಾಡಕತ್ತೀವಿ
ಹ್ಞೂ ಮಾಡೋಣ.
ನೋಡಿ ಸ್ನೇಹಿತರೆ. ಇದು ಅವರು ಒಂದು ತಿಂಗಳಿಂದ ಸೈಲೇಜ್ ಬ್ಯಾಗ್, ಸೈಲೇಜ್ಗೆ ಏನ್ ಬೇಕು ಮೇವು ಆಗಿರ್ಬೋದು, ಮತ್ತೆ ಉಪ್ಪು ನೀರಾಗಿರ್ಬೋದು ಅಂತ ಬೆಲ್ಲ ಆಗಿರ್ಬೋದು, ಮತ್ತೆ ಮಿನರಲ್ಸ್ ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಪ್ಯಾಕ್ ಮಾಡಿದ್ದಾನೆ. ಇವತ್ತು ನಾನು ಅವ್ರಿಂದಾನೆ ಇವತ್ತು ಬ್ಯಾಗ್ ಓಪನ್ ಮಾಡ್ತೀವಿ. ಜೊತೆಗೆ ಅದನ್ನ ಯಾವ ತರ ಅವು ದನಗಳ ಯಾವ ತರ ಅದು ಖುಷಿಯಿಂದ ತಿಂತಾವ ನೋಡೋಣ.
ಹೋದ ತಿಂಗಳ ಮಾರ್ಚ್ ಇಪ್ಪತ್ತೈದಕ್ಕೆ ಸೈಲೇಜ್ ಮಾಡ್ಕೊಂಡಿದ್ವಿ ಮಾಡ್ಕೊಂಡಿದ್ವಿ ಹಾಂ, ಕರೆಕ್ಟ್ ಇವತ್ತು ಒನ್ ಮಂತ್ ಆಯ್ತು ಇದು.
ರೆಡಿ ಮಾಡ್ಕೊಂಡಿದ್ರೆ ಬ್ಯಾಗ್ ತುಂಬಿದ್ರೆ. ಹ್ಮ್
ಸೊ ಹಂಗಾಗಿ ಇವತ್ತು ಓಪನ್ ಮಾಡೋಣ ರೀ.
ಹ್ಮ್ ಏನು ಒಂಥರ ಘಮ ಘಮ ಅನ್ನತ್ತರ
ನಾವು ನೋಡಿಲ್ಲ, ಏನು ನೋಡ್ಬೇಕ್ರಿ, ಫಸ್ಟ್ ಟೈಮ್ ನನಗೆ ಇದು ಎಕ್ಸ್ಪೀರಿಯನ್ಸ್.
ಎಕ್ಸ್ಪೀರಿಯನ್ಸ್.
ಎಸ್, ಬಟ್ ಬರೇ ಮಂದಿ ನೋಡಿ ಮಾಡಿದ್ದು ನೋಡಿ ಬಂದ್ವಿ.
ಹ್ಮ್ ಹ್ಮ್
ಬಟ್ ಇದು ಫಸ್ಟ್ ಟೈಮ್. ಇಲ್ಲಿ ಮ್ಯಾಲೆ ಒಂದು ಫಸ್ಟ್ ಒಂದು ಇದು ಕಟ್ಟಿರ್ತೀವಿ, ಮತ್ತು ಒಳಗೊಂದು ಬೇರೆ ಅದಕ್ಕೊಂದು ಕಟ್ಟಿರ್ತೀವಿ.
ಓ ಅದಕ್ಕನ ಇದೆ
ಹಾಂ, ಅದು ಒಳಗೊಂದು ಇರ್ತದೆ.
ಅಂದ್ರೆ ಒಟ್ಟ ಏರ್ ಪಾಸ್ ಆಗಬಾರ್ದು.
ಹಾಂ, ಸ್ವಲ್ಪ ಮ್ಯಾಲೆ ಮ್ಯಾಗಳದ್ದು ಒಂದು ಸ್ವಲ್ಪ ಏನಾರ ಕೆಟ್ಟತ್ತಂದ್ರೆ ಒಂದು ಅರ್ಧ ಕೆ ಜಿ ಅಷ್ಟು ವೇಸ್ಟ್ ಆಗಿರ್ತದಂತ ಹೇಳ್ತಾರೆ ಮಾಡಿದವ್ರ.
ಹಾಂ ಹಾಂ ಹಾಂ
ನೋಡೋಣ ಏನಾಗೈತೆ ಅಂತೇಳಿ.
ಅಂದ್ರೆ ಒಂದೊಂದ್ ಸರಿ ಆ ಥರನ ಆಗ ಸಾಧ್ಯ.
ಈ ರಿಯಾಲಿಟಿ ಗೊತ್ತಾಗತ್ತಲ್ಲ ಇದು.
ಹ್ಮ್ ಹ್ಮ್ ನಾವೇ ಸ್ವಂತ ಕೈಯಾರ ಮಾಡೋದ್ರಿಂದ ರಿಯಾಲಿಟಿ ಏನಂತ.
ಎಸ್ ಎಸ್
ಈ ನಿಮ್ ಕುರಿ ಮರಿ ಮತ್ತು ಆಡಿಗೆ ಎಮ್ಮಿಗೆ ಬಳಕೆಗೆ
ಹ್ಞೂ, ಇದು ನೋಡ್ರಿ, ಈ ಕಲರ್ ಗೋಲ್ಡನ್ ಕಲರ್ ಬಂದೈತೆ,
ಅಂದ್ರೆ ಗೋಲ್ಡನ್ ಕಲರ್ ಅಂದ್ರೆ ಸಕ್ಸಸ್ ಆಗೈತೆ ಅಂತ ಅರ್ಥ.
ಸಕ್ಸಸ್ ಆಗೈತೆ ಅಂತಾನೆ ಅರ್ಥ ರೀ. ಅದು ಯಾವುದು ಕೆಟ್ಟಿಲ್ರಿ, ಏನೂ ಆಗಿಲ್ಲ.
ಅಂದ್ರೆ ನೀವು ಚಾಪ್ ಕಟ್ರಲ್ಲೇ ಮಾಡೋದ್ರಿಂದ ಒಂದು ಸೈಜ್ ಸ್ವಲ್ಪ ಹೆಚ್ಚು ಕಮ್ಮಿ ಐತ್ರಿ.
ಎಸ್ ಎಸ್ ಹ್ಞೂ,
ಇಲ್ಲ ಇದನ್ನ ಇನ್ನೂ ಸಣ್ಣದೇ ಮಾಡ್ಕೋಬೋದು.
ಮಾಡ್ಕೋಬೋದು. ಸಾಯ್ ಒಂದು ಕೆ ಜಿಗೆ ಏಳು ರೂಪಾಯಿ ರೀ.
ಇದು ಒಂದು ಕೆ ಜಿಗೆ ಏಳು ರೂಪಾಯಿ,
ಈಗ ನೋಡ್ರಿ, ಇದು
ಏಳು ರೂಪಾಯಿ ರೀ. ಹ್ಞೂ
ಹೆಂಗಿದ್ದದ್ದು ಹಂಗೈತ್ರಿ. ಒಂದು ತಿಂಗಳಾದ್ರ ಕಾಳು ಎಲ್ಲಿ ಕೆಟ್ಟಲ್ರಿ.
ಏನು ಕೆಟ್ಟ ಇಲ್ಲ, ಕೆಟ್ಟಿಲ್ಲ ಅಂದ್ರೆ ಬೆಸ್ಟ್.
ಎಸ್,
ನೋಡ್ರಿ ಸ್ನೇಹಿತರೆ, ಒಂದು ತಿಂಗಳಿಂದ ರೆಡಿ ಮಾಡಿಟ್ಟಂತ ಒಂದು ಸೈಲೇಜ್ ಯಾವ ತರ ಐತಂದ್ರ ಒಂದು ಗೋಲ್ಡನ್ ಕಲರ್ ಅಂತಂದ್ರ ಅವ್ರಿಗೆ ಬೆಸ್ಟ್ ಆಗೈತೆ ಅಂತ ಒಂದು ಅವ್ರು ಹೇಳ್ತಾರ. ಯಾವುದೇ ರೀತಿ ಏನು ಕೆಟ್ಟ ಇಲ್ಲ. ನಾವು ಹ್ಮ್
ಇದನ್ನ ಮತ್ತೆ ಹೊಳ್ಳಿ ಏರ್ ಹೋಗ್ಲಾರ್ದಂಗ ಬ್ಯಾಗ್ ಅಷ್ಟು ಕಟ್ಟಿಟ್ಬಿಡೋದು.
ಮತ್ತೆ ಬ್ಯಾಗ್ ಕಟ್ ಮಾಡು ಶೀಟ್.
ಈಗ ಡೈಲಿ ನಮ್ಗೆ ಒಂದು ಇಪ್ಪತ್ತು ಕೆ ಜಿ ಯೂಸ್ ಆಗುತ್ತೆ ಅಂದ್ರೆ ಎರಡು ದಿನದ ಖಾಲಿ ಆಗುತ್ತೆ.
ಹಾಂ, ಇಪ್ಪತ್ತು ಕೆ ಜಿ ಎಷ್ಟು ತಗೊಂಡ್ಬಿಡೋದು ಒಂದು ಬ್ಯಾಗ್
ಹಾಂ,
ಎರಡರಿಂದ ಮೂರು ದಿವಸಕ್ಕೆ ಖಾಲಿ ಆಗುತ್ತೆ.
ಖಾಲಿ ಆಗ್ಬಿಡುತ್ತೆ.
ಅಂದ್ರೆ ಎಷ್ಟು ಕುರಿ ಎಷ್ಟು ಇವಕ್ಕೆ ಬಳಕೆ ಮಾಡ್ತಾರೆ?
ಈಗ ಸದ್ಯಕ್ಕೆ ನಮ್ಮ ಒಂದು ಮೂವತ್ತೈದು ಅದಾವ ರೀ, ಒಂದೆರಡು ಜವಾರಿ ಅದಾವ.
ಮೂವತ್ತೈದು ಕುರಿ, ಎರಡು ಜವಾರಿ.
ಎಸ್,
ಹೊಸದಾಗಿ ಅದಕ್ಕೂ ಇವತ್ತು ಕೊಟ್ರೆ
ಇಲ್ಲ ರೀ, ಅವು ಬೇಕೇ ಬೇಕು ಅವಕ್ಕೆ. ಹೊಸ ಫುಡ್ ಅಲ್ಲ ಅದು, ಒಳ್ಳೆ ಆಹಾರ ಅವಕ್ಕೆ. ಹಾಲು ಇನ್ಕ್ರೀಸ್ ಆಗುತ್ತೆ ರೀ ಇದಕ್ಕೆ ಆ್ಯಕ್ಚುಲಿ.
ಹಾಂ ಹಾಂ ಅಂದ್ರೆ ಹಾಲು ಹಿಂಡುವಂಥವಕ್ಕ ಆದ್ರೆ ನಿಮ್ಗೆ ಇನ್ನೂ ಆದಾಯ ಸಿಗಂತ ಸಾಧ್ಯತೆ ಜಾಸ್ತಿ.
ಒಳ್ಳೆ ಒಳ್ಳೆ ಆಹಾರ, ಒಳ್ಳೆ ಇಷ್ಟಪಟ್ಟು ತಿಂತೇವೆ ಸರ್ ಇವನ್ನ.
ಹ್ಮ್ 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 ಆಮೇಲೆ ಹಾಲ್ಗಾಳ ತೆನೆ ಐತಿ, ಎಷ್ಟು ಘಮ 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 ಅಂತೈತಿ.
ಉಪ್ಪು ಬೆಲ್ಲ ಇರುತ್ತಲ್ಲ, ಆಮೇಲೆ ಒಳ್ಳೆ ಸ್ಮೆಲ್ ಐತೆ ನೋಡ್ರಿ, ಒಂದು ಒಳ್ಳೆ ಉಪ್ಪಿನ.
ಈ ಮತ್ತೆ ಅವಕ್ಕ ಹೊಟ್ಟೆ ತುಂಬಾ ಊಟ ಮಾಡ್ತಾವ್ರಿ. ಅಂದ್ರೆ ಇದು ಒಟ್ಟಾರೆ ಹೇಳ್ಬೇಕಂದ್ರೆ ಯಾ ಎಲ್ಲಾ ರೀತಿ ಒಂದ್ ರೀತಿ ಒಂದ್ ಒಳ್ಳೆ ಪ್ಯಾಕೇಜ್ ಇರೋಂಥ ಆಹಾರ,
ಎಸ್ ಸರ್, ನೂರಕ್ಕೆ ನೂರು ಸತ್ಯ ಇದು. ವರದಾನನ ಐತೆ ರೈತರಿಗೆ, ವರದಾನನ ಮಾಡ್ಕೋಬೇಕ್ರಿ.
ರೈತರಿಗೆ ವರದಾನ.
ಸ್ವಲ್ಪ ಕೆಲಸ ಹೆವಿ ಆಗುತ್ತೆ ಈ ಒಂದಿನ ಕೆಲಸ.
ಹ್ಮ್ ಹ್ಮ್ ಒಂದ್ ದಿವ್ಸ. ಮತ್ತೆ ಅವಾಗಿಂದ ಹಿರಿಯರು ಬಣಿ ಕಟ್ಟಕ್ ಬಣಿ ಒಟ್ಟಕ್ ಒಂದ್ ದಿನ ತಗೊಂತಿದ್ರು. ಅದೇ ರೀತಿ ನಾವು ಈ ತರ ಬಣಿ ಒಟ್ಟಿದಂಗ.
ಈಗ ನಾವು ಇದನ್ನ ಎಸ್ ಈ ಥರ ಒಂದು ಕವರ್ ಹಾಕಿ ಮೇಲೆ ಸ್ವಲ್ಪ ಇಟ್ನಂದ್ರೆ ಆಗ ಬಿಸಿಲು ಜಾಸ್ತಿ ಬಡಿಲಾರ್ದಂಗ.
ಹ್ಮ್ ಏರ್ ಪಾಸ್. ಹ್ಮ್ ಹ್ಮ್ ಆದಷ್ಟು ಕೋಲ್ಡ್ ಆಗಿರೋ ಜಾಗ ನೋಡ್ಬೇಕಂದ ಆಯ್ತು.
ಹಾಂ, ಹಂಗಂತ ಏನಿಲ್ಲ ರೀ, ಕೆಲವು ಹೊರಗೆ ಇಟ್ಟಿರ್ತಾರೆ ಕೆಲವರು.
ಹ್ಮ್ ಹ್ಮ್
ಈ ಥರ ಒಂದು ಸ್ವಲ್ಪ ಸೇಫ್ ಮೇಲೆ ಮಳೆ ಬಿಸಿಲು ಕಡಿಮೆ ಈ ಜಾಗದಾಗ ಇಟ್ನಂದ್ರೆ ಇನ್ನೂ ಚೆನ್ನಾಗಾಗತ್ತೆ.
ಹ್ಮ್ ಹ್ಮ್ ಇನ್ನು ಚೆನ್ನಾಗಿ ಮಾರಾಟ ಮಾಡ್ತಾರೆ.
ಹೌದು,
ಯಾರ ಕೇಳ್ಬಿಟ್ರೆ ನಮ್ಮ ಯೂಟ್ಯೂಬ್ ಇಂದ ನೋಡ್ತಾರೆ, ನಮಗೊಂದು ಹತ್ತು ಕೆಜಿ ಕೊಡ್ರಿ, ಇಪ್ಪತ್ತು ಕೆಜಿ.
ಇಲ್ಲ ಅಷ್ಟು ಲಾರ್ಜಾಗಿ ಮಾಡಿಲ್ಲ, ನಮಗೆ ಯೂಸ್ ಆಗಕ್ಕಷ್ಟ, ನಮ್ಮ ಕುರಿಗಳಿಗೆ ಮತ್ತು ದನಕ್ಕೆ ಯೂಸ್ ಆಗಕ್ಕಷ್ಟ ಮಾಡಿವಿ.
ಹ್ಮ್ ಮುಂದೊಂದ್ ದಿವ್ಸ ಇದು ನಿಮ್ ಕಡೆ ಜಾಸ್ತಿ ಡಿಮಾಂಡ್ ಬಂದ್ಬಿಡುತ್ತೆ, ಮಾಡ್ಕೊಡ್ತೀರ?
ಖಂಡಿತ ಮಾಡ್ಕೊಡೋಣ, ಪ್ಲಾನಿಂಗ್ ಐತಿ. ಮುಂದೆ ಇನ್ನು ಸ್ವಲ್ಪ ದಿನ ಆದಮೇಲೆ ಅದಕ್ಕೆ ಹೌದು, ದೊಡ್ಡದು ಚಾಪ್ ಮಷಿನ್ ಬರುತ್ತೆ ನೋಡ್ರಿ, ಟ್ಯಾಕ್ರಿ ಅಟ್ಯಾಚ್ ಅಂಥವು ತಂದು ಅದು ಪ್ಯಾಕಿಂಗ್ ಅದ ಮಾಡ್ತಾ, ಚಾಪನ್ನ ಅದ ಮಾಡ್ತಾ,
ಯಾಕಂದ್ರೆ ಎಷ್ಟೋ ದೂರದಿಂದ ತರಿಸ್ಬೇಕಾಗತ್ತೆ ಸೈಲೇಜ್ ಮೇವ್ನ. ಹ್ಮ್ ಹ್ಮ್ ಟ್ಯಾಕ್ಟ್ರಿ ಅಟ್ಯಾಚ್. ಹ್ಮ್ ಹ್ಮ್ ಯಾಕಂದ್ರೆ ಇದಕ್ಕೆ ನೀವು ಹತ್ತಿ ಲೇಯರ್ ಬೈ ಲೇಯರ್ ಬೈ ತುಳಿಯೋದಕ್ಕಿಂತ ಅದೇ ಅದೇ ಫ್ರೆಶ್ ಮಾಡ್ತಾರೆ.
ಅದು ಅದು ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆಗುತ್ತೆ ರೀ. ಅದು ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆಗಿ ಒಟ್ಟು ಏರ್ ಪಾಸ್ ಆಗ್ಲಾರ್ದಂಗೆ ಐವತ್ತು ಕೆ ಜಿ ಬ್ಯಾಗ್ ಮಾಡಕ್ಕೆ ಅದು ಭಾಳ ಈಸಿ ರೀ.
ಹ್ಮ್ ಹ್ಮ್ ರೆಡಿಮೇಡ್ ಆಗಿ ಹೊರಗೆ ಬರುತ್ತೆ, ಪ್ಯಾಕ್ ಮಾಡೋದು ಬ್ಯಾಗ್ನಾಗ ಸೇರ್ಸೋದು.
Yes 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 yes.
ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬ ರೈತರು ಇದನ್ನ ನಾವು ಅಳವಡಿಸ್ಕೊಂಡ್ರೆ ಬೆಸ್ಟ್ ಇರ್ತಾ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಮ ಹೊಲದಲ್ಲೇ ನಾವು ಮಾಡ್ಕೊಂಡ್ರೆ ಒಂದು ಒಳ್ಳೆ ಗುಣಮಟ್ಟದ ಆಹಾರ ಸಿಗುತ್ತಾ ಅಂತ ಹೇಳ್ತಾರೆ. ಈ ಆಹಾರದಿಂದ ಏನ್ ಮಾಡೋದು, ನಮ್ಮ ಆ, ದನಕರುಗಳಿಗಾಗಿರ್ಬೋದು, ಅದು ಆ, ಹಾಲು ಹಿಂಡುವಂತ ದನಕರುಗಳಿಗೆ ಯೋಗ್ಯವಾದಂತ ಆಹಾರ ಮತ್ತು ಇದರಿಂದ ಒಂದು ಒಳ್ಳೆ ಆದಾಯ ಸಿಗುತ್ತಾ ಅಂತಾನೆ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.